ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಬ್ರಾಹ್ಮಣರಲ್ಲಿ ಇರಬೇಕಾದ ಲಕ್ಷಣಗಳನ್ನು, ರಾಜಧರ್ಮಗಳನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 76ನೆಯ ಅಧ್ಯಾಯಕ್ಕೆ ಸ್ವಾಗತ. ತಾತ, ಬ್ರಾಹ್ಮಣರಲ್ಲಿ ಕೆಲವರು ತಮ್ಮ ಸ್ವಕರ್ಮಗಳನ್ನು ಮಾಡುವರು, ಬೇರೆ ಕೆಲವರು ತಮ್ಮ ವರ್ಣಕ್ಕೆ ಸಲ್ಲದ ಇತರ ವರ್ಣದ ಕರ್ಮಗಳಲ್ಲಿ ಪ್ರವರ್ತಿಸುವರು. ಇಂತಹವರಲ್ಲಿ ವಿಶೇಷವನ್ನು ತಿಳಿಸಬೇಕು ಎಂದು ಯುಧಿಷ್ಠಿರನು ಕೇಳಲು ಭೀಷ್ಮನು ಹೇಳುತ್ತಾನೆ, ರಾಜಶ್ರೇಷ್ಠ, ವೇದ ಪಾರಂಗತರು, ವಿದ್ಯಾವಂತರು, ಸದ್ಗುಣಿಗಳು ಆದ ಬ್ರಾಹ್ಮಣರು ಬ್ರಹ್ಮನಿಗೆ ಸಮಾನರೆನಿಸುವರು. ಋಗ್ಯಜುಸ್ಸಾಮಾದಿ ವೇದಗಳನ್ನು ಕಲಿತು ಧರ್ಮ ನಿರತರಾದ ಬ್ರಾಹ್ಮಣರನ್ನು ದೇವತೆಗಳೆಂದೇ ಭಾವಿಸು. ಜೀವನಾರ್ಥವಾಗಿ ಹಸು, ಆಡು, ಎಮ್ಮೆ, ಟಗರು, ಕುದುರೆ ಇವುಗಳನ್ನು ಸಾಕುವ ಬ್ರಾಹ್ಮಣನು ವೈಶ್ಯರಿಗೆ ಸಮಾನನು. ಐಶ್ವರ್ಯ ಭೋಗಾದಿಗಳಲ್ಲಿಯೂ ಶಿಕ್ಷೆ ರಕ್ಷೆಗಳಲ್ಲಿಯೂ ಆಸಕ್ತಿಯುಳ್ಳ ಬ್ರಾಹ್ಮಣನು ಕ್ಷತ್ರಿಯ ಧರ್ಮಕ್ಕೆ ಸೇರಿದವನಾಗುವನು. ಕುದುರೆ, ಆನೆ, ರಥ ಮುಂತಾದವುಗಳಲ್ಲಿ ಸಂಚರಿಸುವ ಬ್ರಾಹ್ಮಣನು ವೈಶ್ಯ ಸಮಾನನೇ. ತಮ್ಮ ವರ್ಣಕ್ಕೆ ವಿರುದ್ಧ ಕರ್ಮಗಳಲ್ಲಿ ಪ್ರವರ್ತಿಸಿ ತಮ್ಮ ನಿಯಮಗಳನ್ನೆಲ್ಲ ಬಿಟ್ಟು ಅಲ್ಪ ಬುದ್ಧಿಯುಳ್ಳವರು ಬ್ರಹ್ಮ ಬಂಧುಗಳೆನಿಸಿಕೊಂಡು ಶೂದ್ರರೆನಿಸುವರು. ವೇದವನ್ನು ಕಲಿಯದೆ ಅಜ್ಞಾದಾನಾದಿ ಕರ್ಮಗಳನ್ನು ಮಾಡದ ಬ್ರಾಹ್ಮಣರಿಗೆಲ್ಲ ಅರಸನು ಅಧಿಕವಾದ ತೆರಿಗೆಗಳನ್ನು ಹಾಕಿ ಅವರಿಂದ ಕೂಲಿ ಕೆಲಸಗಳನ್ನು ಮಾಡಿಸಬಹುದು. ಧರ್ಮಾಧಿಕಾರವನ್ನು ವಹಿಸುವುದು, ದೇವಾಲಯಗಳಲ್ಲಿ ಕೂಲಿಗಾಗಿ ಪೂಜೆ ಮಾಡುವುದು, ಜ್ಯೋತಿಷ್ಯದಿಂದ ಜೀವನ ಮಾಡುವುದು, ಗ್ರಾಮಗಳಿಗಾಗಿ ಯಾಗ ಮಾಡಿಸುವುದು, ಸಮುದ್ರ ಯಾನ ಮಾಡುವುದು, ಈ 5 ಬಗೆಯ ಕರ್ಮಗಳನ್ನು ಮಾಡುವವನು ಬ್ರಾಹ್ಮಣ ಚಂಡಾಳನೆನಿಸುವನು. ಮ್ಲೇಚ್ಛ ದೇಶಗಳಲ್ಲಿ ಮತ್ತು ಪಾಪಿಗಳ ನಿವಾಸ ಸ್ಥಾನಗಳಲ್ಲಿ ಕೂಡಾಡುವ ಬ್ರಾಹ್ಮಣನು ಇಹಪರಗಳೆರಡರಲ್ಲಿಯೂ ಚಂಡಾಲ ಸಮಾನನೇ. ಸಂಸ್ಕಾರವಿಲ್ಲದ ಬ್ರಾಹ್ಮಣರಿಗೂ ಮ್ಲೇಚ್ಛರಿಗೂ ಶೂದ್ರ ವರ್ಣದವರಿಗೂ ಆ ಯಾಗ ಕಾರ್ಯಗಳನ್ನು ಮಾಡಿಸುವ ಬ್ರಾಹ್ಮಣನು ಇಹದಲ್ಲಿ ಅಪಕೀರ್ತಿಗೆ ಪಾತ್ರನಾಗಿ ಪರದಲ್ಲಿಯೂ ಮಹಾಬೃಂದ ಸಮುದ್ರಗಳೆಂಬ 2 ನರಕಗಳಲ್ಲಿ 21 ಸಾರಿ ತಿರುಗಿ ತಿರುಗಿ ಸುತ್ತಿ ಬಂದು ಬಹಳ ಕಷ್ಟಕ್ಕೀಡಾಗುವನು. ಋಗ್ಯಜುಸ್ಸಾಮವೇದಗಳಿಗೆ ನಿಘಾತುಕನಾದ ಮೂಢ ಬ್ರಾಹ್ಮಣನು ಒಂದು ಕಲ್ಪದವರೆಗೂ ಅಮೇಧ್ಯ ಕ್ರಿಮಿಯಾಗಿ ಹುಟ್ಟಿ ನರಳುವನು. ಪಂಚಮನು, ಶೂದ್ರನು, ಕಳ್ಳನು, ಪತಿತನು, ಅಶುದ್ಧನು, ಕುದೇಶದಲ್ಲಿರುವವನು, ಮದ್ಯಪಾಯಿ, ಬ್ರಹ್ಮಘಾತುಕನು, ಶೂದ್ರ ಸ್ತ್ರೀ ಸಂಗಮ ಮಾಡಿದವನು, ವೇದವನ್ನು ಕಲಿಯದವನು, ಸಿಕ್ಕಿದ ಕಡೆ ತಿನ್ನುವವನು, ಸ್ತ್ರೀ ಬಾಲ ವೃದ್ಧರನ್ನು ಕೊಂದವನು, ತಂದೆ ತಾಯಿ ಮತ್ತು ಗುರುವನ್ನು ಕೊಂದವನು, ಮಿತ್ರದ್ರೋಹಿ, ಕೃತಜ್ಞನು, ಗೋಹತ್ಯೆ ಶಿಶುಹತ್ಯೆಗಳನ್ನು ಮಾಡಿದವನು, ಘಾತುಕನು, ಹಗೆಯಾದವನು. ಇಂಥವರಿಗಾಗಿ ಬ್ರಾಹ್ಮಣನು ಮಂತ್ರಪೂರ್ವಕವಾದ ಯಾವ ಕರ್ಮಗಳನ್ನು ನಡೆಸಬಾರದು. ಹಾಗೆ ಮಾಡುವುದು ವೇದ ವಿಪ್ಲವವೆಂದು ಹಿರಿಯರು ಹೇಳುವರು. ಒಂದು ವೇಳೆ ಬ್ರಾಹ್ಮಣನು ದೇಶಾಂತರಕ್ಕೆ ಹೋಗಿದ್ದಾಗ, ತೀರ್ಥಯಾತ್ರೆಯಲ್ಲಿದ್ದಾಗ ಭಯಾತುರನಾಗಿದ್ದಾಗ, ಸದಾಚಾರಹೀನರ ದೇಶಕ್ಕೆ ಹೋಗಿದ್ದಾಗ, ವಿಧಿಯಿಲ್ಲದೆ ಸ್ವಕರ್ಮಗಳಿಗೆ ಅವಕಾಶವಿಲ್ಲದಿದ್ದರೆ ಜಿತೇಂದ್ರಿಯನಾಗಿ ಶುದ್ಧನಾಗಿ ಬರೀ ಮಂತ್ರೋಚ್ಚಾರವನ್ನು ಮಾಡಬೇಕು. ತಾನು ಕಷ್ಟದಲ್ಲಿ ಸಿಕ್ಕಿಬಿದ್ದಾಗ ಅಥವಾ ಕಷ್ಟಕ್ಕೆ ಸಿಕ್ಕಿದ ಬೇರೆಯವರನ್ನು ರಕ್ಷಿಸಬೇಕಾದಾಗ ಬ್ರಾಹ್ಮಣನು ಮಂತ್ರವನ್ನು ಉಪಯೋಗಿಸುವುದರಿಂದ ವೇದ ವಿಪ್ಲವ ದೋಷಕ್ಕೆ ಭಾಗಿಯಾಗುವುದಿಲ್ಲ. ಬ್ರಾಹ್ಮಣನು ಏನಾದರೂ ಕಾರ್ಯಗಳಿಂದ ವಂಚಿತನಾಗಿ ಕರ್ಮಭ್ರಷ್ಟನಾದರೂ ಕ್ರೂರ ಕರ್ಮಗಳನ್ನು ನಡೆಸಿಬಿಟ್ಟರು ಅದರ ನಿಜ ಸ್ಥಿತಿಯನ್ನು ತಿಳಿದ ಮೇಲೆ ಇಂದ್ರಿಯಗಳನ್ನು ಜಯಿಸಿ ಸ್ವಧರ್ಮವನ್ನು ಅನುಸರಿಸುವವನಾದರೆ ಆ ಪಾಪದಿಂದ ತಪ್ಪಿಸಿಕೊಳ್ಳಬಹುದು. ರಾಜ್ಯದಲ್ಲಿ ಉತ್ಪತ್ತಿ ಕಡಿಮೆಯಾದಾಗ ಅರಸನು ದೇವತೆಗಳ ಮತ್ತು ಸಾಧು ಜನ ಬ್ರಾಹ್ಮಣರ ಧನವನ್ನು ಬಿಟ್ಟು ಬೇರೆಯವರಿಂದ ಕಪ್ಪವನ್ನು ತೆಗೆದು ರಾಜ್ಯದ ಕೋಶವನ್ನು ಹೆಚ್ಚಿಸಬೇಕು. ತನ್ನ ವರ್ಣಕ್ಕೆ ವಿರುದ್ಧ ಕರ್ಮಗಳನ್ನು ಮಾಡುವ ಬ್ರಾಹ್ಮಣನ ಮತ್ತು ಇತರ ವರ್ಣದವರ ಧನ ಧಾನ್ಯಾದಿ ಸಕಲೈಶ್ವರ್ಯಗಳಿಗೂ ರಾಜನೇ ಬಾಧ್ಯನೆಂದು ವೇದವು ವಿಧಿಸಿರುವುದು. ದುಷ್ಕಾರ್ಯದಲ್ಲಿ ಪ್ರವರ್ತಿಸಿದ ಬ್ರಾಹ್ಮಣರನ್ನು ಅರಸನು ಉದಾಸೀನ ಮಾಡದೆ ಪ್ರತ್ಯೇಕವಾಗಿರಿಸಿ ಅವರನ್ನು ಸತ್ಪಥಕ್ಕೆ ತಿರುಗಿಸಲು ಯತ್ನಿಸಬೇಕು. ಯಾವ ರಾಜ್ಯದಲ್ಲಿ ಬ್ರಾಹ್ಮಣನು ಕಳ್ಳತನದಿಂದ ಜೀವಿಸುವನೋ ಆ ಪಾಪಕ್ಕೆ ಅರಸನೇ ಭಾಗಿಯಾಗುವನು. ವೇದಾಧ್ಯಯನವನ್ನು ಮುಗಿಸಿದ ಮೇಲೆ ಜೀವನಕ್ಕಿಲ್ಲದೆ ಕಳ್ಳತನವನ್ನು ಮಾಡುವ ಬ್ರಾಹ್ಮಣನನ್ನು ಉಪೇಕ್ಷಿಸದೆ ರಾಜನು ಅವನಿಗೆ ವೃತ್ತಿಯನ್ನು ಕಲ್ಪಿಸಿ ಸನ್ಮಾರ್ಗದಲ್ಲಿರಿಸಿ ರಕ್ಷಿಸಬೇಕೆಂಬುದು ವೇದವಿಧಿ. ಯುಧಿಷ್ಠಿರ, ತನಗೆ ಜೀವನವಿದ್ದಾಗಲೂ ಬ್ರಾಹ್ಮಣನು ಕಳ್ಳತನವನ್ನು ಬಿಡದಿರುವ ಸಂದರ್ಭದಲ್ಲಿ ಅರಸನು ಅವನನ್ನು ಬಂಧುಗಳ ಸಮೇತವಾಗಿ ತನ್ನ ದೇಶದಿಂದ ಹೊರಗಟ್ಟಬೇಕು. ಅಹಿಂಸೆ, ಪರರ ತಪ್ಪನ್ನು ಪರಿಗಣಿಸದಿರುವುದು, ಯಾಗ, ವೇದ, ಅತಿಥಿ ಪೂಜೆ, ತಾಳ್ಮೆ, ಸತ್ಯವಂತನಾಗಿರುವುದು, ತಪಸ್ಸು, ಧರ್ಮ ಈ ಮೊದಲಾದುವೆಲ್ಲ ಬ್ರಾಹ್ಮಣನಲ್ಲಿ ಇರಬೇಕಾದ ಮುಖ್ಯ ಗುಣಗಳು ಎಂದನು. ಇದು 76ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.